ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ, ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ, ಬಡ ವಿರೋಧಿ ಕೇಂದ್ರ ಸರ್ಕಾರಕ್ಕೆ. ಕಾಂಗ್ರೆಸ್ ಪಾರ್ಟಿ ಕೆ, ರಾಹುಲ್ ಗಾಂಧಿ ಕೆ, ಬೋಲೋ ಭಾರತ್ ಮಾತಾ ಕೆ.
Down, down, Modi, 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 down, down, B J P, down, down, B J P, down, down, B J P, down, down. Bharat Mata Ke Jai, Congress party Ke Jai, Rahul Gandhi Ke Jai. Down, down, B J P, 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 down, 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 B J P, down, down.
ಈ ದಿನ ಆನೇಕಲ್ ವಿಧಾನಸಭಾ ಕ್ಷೇತ್ರಾದ್ಯಂತ ಈ ಬಂದನ್ನ ಆಚರಣೆ ಮಾಡಿದ್ದೀವಿ. ಭಾರತ್ ಬಂದ್ ಪ್ರಯುಕ್ತ ಈ ಒಂದು ಬಂದಲ್ಲಿ ಭಾಗವಹಿಸಿರುವಂತಹ ಎಲ್ಲ ನಾಯಕರುಗಳಿಗೆ ಮತ್ತು ಕಾರ್ಯಕರ್ತ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಏನು ಈ ಒಂದು ಪುರಸಭಾ ವ್ಯಾಪ್ತಿಯಲ್ಲಿ ಮತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಯಂ ಪ್ರೇರಿತವಾಗಿ ಸಾರ್ವಜನಿಕರು ಈ ಬಂದ್ಗೆ ಎಲ್ಲ ರೀತಿಯಾದ ಒಂದು ಸಹಕಾರವನ್ನ ಮಾಡ್ತಾ ಇದ್ದಾರೆ. ನಮ್ಮ ಏನು ಈ ಒಂದು ಪುರಸಭಾ ವ್ಯಾಪ್ತಿಯ ಎಲ್ಲ ಮುಖಂಡರುಗಳು ನೋಡು, ಏನು ಈ ಹಿಂದೆ ಏನು ಪೆಟ್ರೋಲು ಡೀಸೆಲ್ಲು ಇನ್ನೊಂದು ಇನ್ನೊಂದು ಇದ್ದಂಥ ಸಂದರ್ಭದಲ್ಲಿ ಸೈಕಲ್ಗಳಲ್ಲಿ ಓಡಾಡ್ತಾ ಇದ್ರು ಮೊದಲು. ಆಗ ಈಗ ಏನು ಬೆಲೆ ಏರಿಕೆ ಪ್ರಯುಕ್ತ ಏನು ಮತ್ತೆ ಏನು ಏನೋ ಬೇರೆ ಅಚ್ಚೇ ದಿನ್ ಅಂತ ಹೇಳ್ಬಿಟ್ಟು ಏನು ಮೋದಿಯವರು ಹೇಳ್ತಾ ಇದ್ದಾರೆ. ಈ ಅಚ್ಚೇ ದಿನ್ ಮತ್ತೆ ಸೈಕಲ್ ತುಳಿಯೋ ಮಟ್ಟಕ್ಕೆ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಈ ಬೆಲೆ ಏರಿಕೆ ಧೋರಣೆಯನ್ನ ಖಂಡಿಸಿ ಈ ದಿನ ನಾವು ಆನೇಕಲ್ ವಿಧಾನಸಭಾ ಕ್ಷೇತ್ರಾದ್ಯಂತ ಎಲ್ಲ ಹೋಬಳಿ ಮಟ್ಟದಲ್ಲಿ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆಲ್ಲದಕ್ಕೂ ಸಾರ್ವಜನಿಕ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಈ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನ ಸಲ್ಲಿಸ್ತೇವೆ.
ಆನೇಕಲ್ ನಗರದಲ್ಲಿ ರಾಹುಲ್ ಜಿ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆನೇಕಲ್ ನಗ ನಗರದಲ್ಲಿ ಸುಮಾರು ವೆಹಿಕಲ್ಸ್ಗಳು ಎಲ್ಲ ರೀತಿಯಲ್ಲಿ ಓಡಾಡ್ತೈತೆ. ಈಗಾಗಲೇ ಗ್ಯಾಸ್ ಸಿಲಿಂಡರ್ಗಳಿಗೆ ಎಂಟುನೂರು ರೂಪಾಯಿ ಮಾಡಿದ್ದಾರೆ, ಮತ್ತೆ ಎಂಟು ಎಂಬತ್ತು ರೂಪಾಯಿ ಡೀಸೆಲ್ ಬೆಲೆ ಎಂಬತ್ತು ರೂಪಾಯಿ ಮಾಡಿದ್ದಾರೆ. ಯಾವ ವರ್ಷವೂ ಇತಿಹಾಸದಲ್ಲಿ ಆಗದೆ ಇರುವಂತ ಕೆಲಸನ ಈ ವರ್ಷದಲ್ಲಿ ಸುಮಾರು ಇಪ್ಪತ್ತೈದು ರೂಪಾಯಿಗಳನ್ನು ಒಂದು ವರ್ಷದಲ್ಲಿ ಏರಿಸಿದ್ದಾರೆ. ಇದು ಕೇಂದ್ರ ಸರ್ಕಾರದ ಬಿಜೆಪಿ ಸರ್ಕಾರಕ್ಕೆ ನಾಚಿಕೆಗೇಡು ಅಂತ ಈ ಈ ಮುಖಾಂತರ ನಾನು ಈ ಮಾಧ್ಯಮಗಳ ಮುಖಾಂತರ ಅವರಿಗೆ ತಿಳಿಸೋದಕ್ಕೆ ಒಂದು ಪ್ರಯತ್ನ ಪಡ್ತೇವೆ. ಆದರೆ ಈ ತರ ಸರ್ಕಾರ, ಯಾವುದೇ ಸರ್ಕಾರ ಇದು ಇಷ್ಟು ವರ್ಷ ಸರ್ಕಾರ ನಡ್ಸ್ಕೊಂಡ್ ಬಂದಲ್ಲಿ ಈ ತರ ದುರ್ಬಳಕೆ ಮಾಡಿಕೊಂಡು ಸರ್ಕಾರಗಳು ರೀತಿ ಒಂದು ಅವಮಾನ ರೀತಿಯಲ್ಲಿ ಜನಗಳಿಗೆ ಒಂದು ಮೋಸದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದು ಖಂಡನೀಯ ಅಂತ ನಾನು ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಭಾರತಾದ್ಯಂತ ಭಾರತ್ ಬಂದ್ ಏನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹಾಗೂ ನಮ್ಮ ಈಗಿನ ಸರ್ಕಾರದ ವಿರುದ್ಧ ಇರತಕ್ಕಂಥ ಎಲ್ಲ ವಿರೋಧ ಪಕ್ಷಗಳು ಕೂಡ ಸೇರಿ ಇವತ್ತು ಭಾರತ್ ಬಂದನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು. ಏನಕ್ಕೆ ಅಂದರೆ ಈಗಾಗಲೇ ನೋಡ್ತಾ ಇದ್ದೀವಿ, ಈಗ ಕಳೆದ ಐದು ವರ್ಷದಿಂದ ನಿರಂತರವಾಗಿ ದಿನನಿತ್ಯ ಐವತ್ತು ಪೈಸಾ, ಇಪ್ಪತ್ತು ಪೈಸಾ, ಮೂವತ್ತು ಪೈಸಾ, ಹತ್ತು ಪೈಸಾ, ಹದಿನೈದು ಪೈಸಾ ಅಂತ ಏರಿಸ್ತಾ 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 ಸುಮಾರು ಇಪ್ಪತ್ತೈದು ರೂಪಾಯಿ ಈಗ ಆಲ್ರೆಡಿ ನಮ್ಮ ನಮಗೆ ಹೊರೆ ಆಗಿ ನಿಂತಿದೆ. ಇದು ಯಾರಿಗೂ ಗೊತ್ತಾಗಲಿಲ್ಲ. ಒಂದೇ ಸಲ ಐದು ರೂಪಾಯಿ ಎರಡು ರೂಪಾಯಿ ಏರಿಸಿದ್ರೆ ವ್ಯಾಪಾರ ಮಾಡೋರು ಕೂಡ ಆ ಎರಡು ರೂಪಾಯಿ ಏರಿದೆ ಏನೋ ಅಂತ ಅವರು ವ್ಯಾಪಾರದಲ್ಲಿ ಕೂಡ ಏನೋ ಒಂದು ಬದಲಾವಣೆ ಆಗೋದು. ದಿನನಿತ್ಯ ಐವತ್ತು ಪೈಸಾ, ಹತ್ತು ಪೈಸಾ, ಹದಿನೈದು ಪೈಸಾ ಏರೋದ್ರಿಂದ ಅವರು ಪಾಪ ಏನೂ ಬದಲಾವಣೆ ಆಗ್ತಾ ಇಲ್ಲ. ಇದೇ ಇದು ಸಾ ನಮಗೆ ಹಿಂದೆ ಭಾಳ ಗೊತ್ತಾಗದೇ ಇರೋ ಒಂಥರ ಸೈಲ ಸೈಲೆಂಟ್ ಕಿಲ್ಲರ್ ಥರ ಇದು ಆಗ್ತಾ ಇದೆ. ನಮಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಏನಾಗ್ತಾ ಇದೆ ಅಂತ. ನಮ್ಮ ಲಾಭಾಂಶದಲ್ಲಿ ವ್ಯಾಪಾರ, ಸಣ್ಣ ವ್ಯಾಪಾರ ಮಾಡೋನು ಕೂಡ ತನ್ನ ಲಾಭಾಂಶದಲ್ಲಿ ಕೂಡ ಕಮ್ಮಿ ಆಗ್ತಾ ಇದೆ. ಅದು ನಮಗೆ ಅರ್ಥ ಮಾಡ್ಕೊಳ್ಳೋಷ್ಟೊತ್ತಿಗೆ ಇಷ್ಟು ಈ ಇಪ್ಪತ್ತೈದು ರೂಪಾಯಿ ಆಗಿ ಕೂತಿದೆ ಇದು. ಈಗ ಹಿಂದೆ ಇದ್ದಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಗೌರ್ಮೆಂಟ್ ಆಗ್ಬೋದು, ಈಗಿರ್ತಕ್ಕಂಥ ನಮ್ಮ ಕೋಆರ್ಡಿನೇಷನ್ ಗೌರ್ಮೆಂಟ್ ಆಗಿರ್ಬೋದು, ಎರಡೂ ಸೇರಿ ರೈತರಿಗೆ ನಾವು ಪ್ರತಿನಿತ್ಯ ಒಂದು ಒಂದು ಲೀಟ್ರ್ ಹಾಲಿಗೆ ಐದು ರೂಪಾಯಿ ಸಹಾಯಧನವನ್ನು ಕೊಡ್ತಾ ಇದ್ದೀವಿ. ಆ ಐದು ರೂಪಾಯಿ ನಾವು ಕೊಟ್ಟರೆ ಸ ನಮ್ಮ ಸರ್ಕಾರಗಳು ಕೊಟ್ಟರೆ ಕೇಂದ್ರ ಸರ್ಕಾರ ಒಂದು ಲೀಟ್ರ್ ಡೀಸೆಲ್ಗೆ ಇಪ್ಪತ್ತೈದು ರೂಪಾಯಿ ಏರಿಸಿ ಅವ್ರಿಗೆ ಐದು ಪಟ್ಟು ವಸೂಲು ಮಾಡ್ತಾ ಇದ್ದಾರೆ. ಯಾರು ಜನ ಪರ ಇದ್ದಾರೆ, ಯಾರು ಜನ ವಿರೋಧಿ ಇದ್ದಾರೆ ಅಂತ ಇದರಲ್ಲಿ ಅರ್ಥ ಆಗ್ತದೆ. ನಾವು ಹಾಲು ಹತ್ತು ಲೀಟ್ರ್ ಒಂದು ಒಂದು ರೈತ ಹತ್ತು ಲೀಟ್ರ್ ಹಾಲು ಹಾಕ್ತಾನೆ ಅಂದ್ರೆ ಅವ್ನಿಗೆ ಐವತ್ತು ರೂಪಾಯಿ ಸಿಗ್ತದೆ. ಅದೇ ಒಂದು ಪ್ರತಿಯೊಂದು ಮನೆಯಲ್ಲೂ ಕೂಡ ಎರಡು ಅಥವಾ ಮೂರು ವಾಹನಗಳಿರ್ತವೆ, ಮಕ್ಳು ಇರ್ತಾರೆ, ಅವ್ರು ಇರ್ತಾರೆ, ಎಲ್ಲ ಇರ್ತಾರೆ. ದಿನನಿತ್ಯ ನಾಲ್ಕು ನಾಲ್ಕು ಲೀಟರ್ ಪೆಟ್ರೋಲ್ ಸುಟ್ರೆ ಅವ್ರ ನೂರು ರೂಪಾಯಿ ಹೋಯ್ತು. ಇಲ್ಲಿ ನಾವು ಐವತ್ತು ರೂಪಾಯಿ ರೈತನ ಕೊಟ್ರೆ ಇವ್ರು ನೂರು ರೂಪಾಯಿ ವಾಪಸ್ ಕಿತ್ಕೊಳ್ತಾವ್ರೆ. ಅಂದ್ರೆ ಯಾರು ರೈತರ ಪರ, ಯಾವ್ದು ಅಚ್ಚೆ ದಿನ ಅನ್ನೋದನ್ನ ಜನಸಾಮಾನ್ಯರು ಇವತ್ತು ಯೋಚನೆ ಮಾಡುವಂತ ಒಂದು ಯೋಚನೆ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಇದು ನಮ್ಮ ಕಣ್ಣು ಮುಂದೆ ನಿಂತಿರೋದು ಬಜೆಟ್, ಅದು ಇದು ಇನ್ನೆಲ್ಲ ಆಮೇಲೆ ಕತೆ. ಈಗ ದಿನನಿತ್ಯ ಬಜೆಟ್, ಇದು ದಿನನಿತ್ಯ ಬಜೆಟ್ ನಮ್ಮ ಕಣ್ಣು ಮುಂದೆ ಬರ್ತಾ ಇರೋದು. ನೇರವಾಗಿ ನಿಮ್ಗೆ ಐದು ರೂಪಾಯಿ ತಮ್ಮ ಖಾತೆಗಳಿಗೆ ಬರ್ತಕ್ಕಂಥದ್ದು ರಾಜ್ಯ ಸರ್ಕಾರದ್ದು. ಇವರು ನೇರವಾಗಿ ದಿನನಿತ್ಯ ಎಲ್ಲಾರದಿಂದ ಇಪ್ಪತ್ತ ಇಪ್ಪತ್ತೈದು ರೂಪಾಯಿ ತಗೊಳ್ಕೊಳ್ಳೋಂಥದ್ದು. ಇದನ್ನ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗ್ತದೆ. ಇದೇ ರೀತಿ ಗ್ಯಾಸ್ ಸಿಲಿಂಡರ್ ಆಗ್ಬೋದು ಅಥವಾ ಎಲ್ಲ ಕಚ್ಚಾ ತೈಲಗಳು, ಕಚ್ಚಾ ತೈಲ ಬೆಲೆ ಕಮ್ಮಿ ಇದ್ರೂ ಕೂಡ ಇವರು ದಿನನಿತ್ಯ ತೈಲ ಬೆಲೆ ಏರಿಸ್ಕೊಂಡು ಹೋಗ್ತಾ ಇದ್ದು, ಇದೊಂದು ತೈಲ ಮಾಫಿಯಾ. ಇದು ನಿಜವಾಗ್ಲೂ ತೈಲ ಮಾಫಿಯಾ. ಇವರು ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡುವಂತ ರೀತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ನಡ್ಕೊಳ್ತಾ ಇದೆ. ದಿನ ಜನಸಾಮಾನ್ಯರ ಹತ್ರ ದಿನನಿತ್ಯ ಒಬ್ಬ ಕೂಲಿ ಮಾಡೋನ ಹತ್ರನೂ ಕೂಡ ಐವತ್ತು ರೂಪಾಯಿ ಕಿತ್ಕೊಳ್ತಾ ಇದ್ದಾರೆ. ಇವ್ರು ಕೊಡ್ತಾ ಇಲ್ಲ, ಕಿತ್ಕೊಳ್ತಾ ಅವ್ರೆ. ಇವ್ರೇನು ನಿಮ್ಮ ಜನಧನ್ ಅಕೌಂಟಲ್ಲಿ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳ್ತಾ ಇದ್ರು, ಇವ್ರು ಹಾಕ್ಲಿಲ್ಲ. ನಮ್ಮ ಹಿಂದೆ ಇದ್ದಂತ ನಮ್ಮ ಸರ್ಕಾರ ರೈತರ ಸಾಲ ಮನ್ನಾ ಮಾಡೋ ಮುಖೇನ ಐವತ್ತು ಸಾವಿರ ಎಲ್ಲಾರ ಅಕೌಂಟ್ಗೆ ನಿರಂ ಆರಾಮಾಗಿ ಬಂತು. ಈಗ ಮತ್ತೆ ನಮ್ಮ ಕೋಆರ್ಡಿನೇಷನ್ ಗೌರ್ಮೆಂಟ್ ಇಂದ ಮತ್ತೆ ಎರಡು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಕೆಲವು ಅದು ಇನ್ನೇನು ಬರೋದಿದೆ. ಇದು ನಮ್ಮ ಸರ್ಕಾರಗಳನ್ನು ನಡ್ಕೊಳ್ತಾ ಇರೋ ರೀತಿ. ಇವ್ರೇನು ಹದಿನೈದು ಲಕ್ಷ ಆಗಿದ್ರೆ ಹದಿನೈದು ಪೈಸೆ ಆಗ್ತಾ ಇಲ್ಲ. ಇವತ್ತು ಆ ಜನ್ಧನ್ ಅಕೌಂಟ್ ಕ್ಲೋಸ್ ಮಾಡ್ಬೇಕಂದ್ರೆ ಐನೂರು ರೂಪಾಯಿ ಪೆನಾಲ್ಟಿ ಕಟ್ಬೇಕು. ನೀವು ನೀವು ಕ್ಲೋಸ್ ಮಾಡ್ಬೇಕಂದ್ರೂ ಐನೂರು ರೂಪಾಯಿ ಪೆನಾಲ್ಟಿ ಕಟ್ಟಬೇಕು. ಆ ಏನು ಒಂದ್ ರೂಪಾಯಿ ಇಲ್ಲದೆ ಅಕೌಂಟ್ ಓಪನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು, ಅದನ್ನ ಇವತ್ತು ನೋಡಿ ಅದನ್ನ ಅನುಭವಿಸ್ಬೇಕಾಗ್ತದೆ. ಇವತ್ತು ಆ ಜನಧನ್ ಅಕೌಂಟ್ ಓಪನ್ ಮಾಡಿ ಕ್ಲೋಸ್ ಮಾಡ್ಬೇಕಾದ್ರೆ ಐನೂರು ರೂಪಾಯಿ ಕಟ್ಟಬೇಕು. ಇದು ನಮ್ಮ ಪರಿಸ್ಥಿತಿ. ಆಮೇಲೆ ಜನಧನ್ ಅಕೌಂಟ್ ಅಲ್ಲಿ ಓಪನ್ ಮಾಡಿದ ತಕ್ಷಣ ಯಾವುದೇ ಬ್ಯಾಂಕಲ್ಲಿ ಸಾಲ ಸಾಲ ಕೊಡೋದಿಲ್ಲ. ನಮ್ಮ ಹೈನುಗಾರಿಕೆಯಲ್ಲಿ ಪಶು ಭಾಗ್ಯ ಅಂತೇಳಿ ನಮ್ಮ ಸರ್ಕಾರಗಳೇನು ಲೋನ್ ಕೊಡ್ತಾ ಇದೆ, ಅದು ಜನ್ಧನ್ ಅಕೌಂಟ್ ಇದ್ರೆ ಕೊಡ್ತಾನೆ ಇಲ್ಲ. ಅಲ್ಲಿ ಜನ್ಧನ್ ಅಕೌಂಟ್ ಅಕೌಂಟ್ ಬರೋದಿಲ್ಲ. ನೀವು ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡ್ಬೇಕಂತ ಬಡವರು ಎಲ್ಲಿ ಸ್ವಾಮಿ ಮಾಡ್ತಾರೆ? ದಿನ ದಿನನಿತ್ಯ ಹೋಗ್ಬಿಟ್ಟು ಐನೂರು ಸಾವಿರ ಹಾಕಕ್ಕಾಗುತ್ತಾ ಅಕೌಂಟಲ್ಲಿ? ಇದೇ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅವ್ರಿಗೆ ಸಾಲ ಕೊಡ್ತಾ ಇಲ್ಲ. ಇದು ನಮ್ಮ ಕೇಂದ್ರ ಸರ್ಕಾರದ ಅಚ್ಚೇ ದಿನ್.
ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ನಗರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆಗೆ ಸಹಕಾರ ನೀಡಿದಂಥ ನಮ್ಮ ಎಲ್ಲ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ ಮಾಲೀಕರು, K S R T C bus ಮತ್ತು ಪ್ರೈವೇಟ್ ವೆಹಿಕಲ್ಸು ಇವರೆಲ್ಲ ಕೇಂದ್ರ ಸರ್ಕಾರ ವಿರುದ್ಧ ಏನಕ್ಕೆ ಅಂದರೆ ಪೆಟ್ರೋಲು ಮತ್ತು ಡೀಸೆಲ್ಲು ಅಂತ ಜೊತೆಯಲ್ಲೇ ಗ್ಯಾಸ್ ಅಚ್ಚೇ ದಿನ ಅಂತ ಹೇಳ್ತಾ ಇದ್ದಾರೆ ಮೋದಿ ಮೋದಿ ಇದು ಇದು ಕಚ್ಚಾ ದಿನ ಬಂದಿದೆ, ಬೂರಾ ದಿನ ಅಂತಾರೆ ಹಿಂದಿಯಲ್ಲಿ. ಅಚ್ಚೇ ದಿನ ಹಿ ಬೂರಾ ದಿನ ಹಾಕೋ ಅಮರ ಅದ್ಮೇಂಕೋ ಅಂತ ನಾನು ಪ್ರತಿಭಟನೆ ಮಾಡ್ತೇನೆ. ಜೊತೆಯಲ್ಲಿ ಪ್ರತಿಭಟನೆ ಮಾಡಿದಂಥ ನಮ್ಮ ಕಾರ್ಯಕರ್ತರೆಲ್ಲರಿಗೂ ನಾನು ಅಭಿನಂದಿಸ್ತೇನೆ. ಜೊತೆಗೆ ಆನೇಕಲ್ ನಗರದಲ್ಲ ಜನ ಕೇಂದ್ರ ಸರ್ಕಾರದ ವಿರುದ್ಧ ಎಚ್ಚೆತ್ತುಕೊಳ್ಬೇಕು, ಜನ ಕಾಂಗ್ರೆಸ್ ಪರವಾಗಿ ಇರಬೇಕು ಅಂತ ನಾನು ಕಾಂಗ್ರೆಸ್ ಪರವಾಗಿ ಕೇಳ್ಕೊಳ್ತೀನಿ.
ಇಡೀ ಕೇಂದ್ರ ಸರ್ಕಾರದ ವಿರುದ್ಧ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಆನೇಕಲ್ ನಗರದ ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಇರುವ ಎಲ್ಲ ಪಕ್ಷಾತೀತವಾಗಿ ಕಾಂಗ್ರೆಸ್ ಕಾಂಗ್ರೆಸ್ ಪಾರ್ಟಿಯ ಮುಖಂಡ ಮುಖಂಡತ್ವದಲ್ಲಿ ಈ ದಿನ ಭಾರತ್ ಬಂದ್ ಅನ್ನು ಆನೇಕಲ್ ನಗರದಲ್ಲಿ ಏರ್ಪಡಿಸಿದ್ದೇವೆ. ಈ ದಿನ ಎಲ್ಲ ಬೆಲೆ ಏರಿಕೆಯನ್ನು ಖಂಡಿಸಿ ಪೆಟ್ರೋಲ್ ಮತ್ತು ಡೀಸೆಲ್ ಮತ್ತು ಗ್ಯಾಸ್ ಸಿಲಿಂಡರ್ ಮತ್ತು ವಿವಿಧ ದಿನಬಳಕೆ ವಸ್ತುಗಳ ಬೆಲೆ ಏರಿಕೆಯಿಂದ ಶ್ರೀ ಸಾಮಾನ್ಯರಿಗೆ ತೊಂದರೆ ಆಗುತ್ತಿರುವುದರಿಂದ ಈ ದಿನ ದೇಶಾದ್ಯಂತ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಆನೇಕಲ್ನಲ್ಲಿ ವಿಜೃಂಭಣೆಯಿಂದ ಈ ಭಾರತ್ ಬಂದ್ ಯಶಸ್ವಿಯಾಗಿದೆ. ಆದ್ದರಿಂದ ಎಲ್ಲ ಸಾರ್ವಜನಿಕರು ಮತ್ತು ಎಲ್ಲ ಕಾಂಗ್ರೆಸ್ ಮುಖಂಡರು ಈ ದಿನ ಬಂದ್ಗೆ ಕರೆ ಕೊಟ್ಟು ಈ ಆನೇಕಲ್ ಬಂದನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಅಭಿನಂದನೆ.